Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ಕೊರಬ್ರಳ್ಳಿ ಜಾತ್ರೆಗೆ ಹೋಗಿದ್ದೆ. ದೊಡ್ಡಮ್ಮ ಚಿಕ್ಕಮ್ಮ ದೇವಿನ ಕರೆಸಿದ್ರು. ಸೊ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಬರೋಣ ಅಂತ ಅಂದ್ಕೊಂಡು ಹಾಗೆ ಹೋಗಿದ್ದೆ. ಜಾತ್ರೆಗೆ ಹೋದಾಗ ನಾನು ಒಂದಷ್ಟು ಐಟಮ್ಸ್ ಎಲ್ಲ ಕೂಡ ಪರ್ಚೇಸ್ ಮಾಡಿದೆ. ಅದನ್ನು ನಾನು ಈ ಒಂದು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಮೇಯ್ನಾಗಿ ನಾನು ನಮ್ಮ ಮನೆ ಸ್ಟೇರ್ ಕೇಸ್ ಏನಿದೆ ಅದ್ರ ಕೆಳಗಡೆ ಒಂದು ಸ್ಪೇಸ್ ಏನಿತ್ತು ಅಲ್ಲಿಗೆ ಬುದ್ಧನ ತೊಗೊಳ್ಬೇಕಾಗಿತ್ತು. ಸೊ ಹಿಂದಿನ ದಿನ ನನ್ನ ತಮ್ಮ ಕಾಲ್ ಮಾಡಿಬಿಟ್ಟು ಈ ರೀತಿ ಬುದ್ಧ ಏನು ನೀನು ಇಷ್ಟಪಡ್ತಾ ಇದ್ದೆ ನೋಡು, ಅದು ಇಲ್ಲಿದೆ, ಏನಾದರೂ ಬಂದರೆ ತೊಗೋಬೋದು, ಬರ್ತೀಯಾ ಅಂತ ಕರೆದ. ಸೊ ಹಾಗಾಗಿ ನೆಕ್ಸ್ಟ್ ಡೇ ನಾನು ಹೋಗಿದ್ದೆ. ತುಂಬಾ ಚೆನ್ನಾಗಿತ್ತು. ಒಂದಷ್ಟು ಕಲೆಕ್ಷನ್ಸ್ ಎಲ್ಲನೂ ಕೂಡ ಜಾತ್ರೆಯಲ್ಲಿ ನಾನು ಬೇರೆ ಇನ್ನೇನು ನೋಡೋದಕ್ಕೆ ಹೋಗಲಿಲ್ಲ ಅಷ್ಟಾಗಿ. ನಂಗೆ ಮೇಯ್ನಾಗಿ ಏನು ಫೋಕಸ್ ಇತ್ತು ಅಂತಂದರೆ ಬುದ್ಧ ತೊಗೋಬೇಕು, ಅದಾದಮೇಲೆ ಬೇರೆ ಥರ ಏನಾದರೂ ಚೆನ್ನಾಗಿ ಯುನೀಕಾಗಿ ಅನಿಸ್ತು ಅಂತಂದರೆ ಅದನ್ನು ಬೈ ಮಾಡೋಣ ಅಂತ ಅಂದ್ಕೊಂಡು ಹೋಗಿದ್ದೆ. ಸೊ ಅಲ್ಲಿ ಏನೆಲ್ಲ ಬೈ ಮಾಡಿದೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. I hope ನಿಮಗೆ ಒಂದು ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ನಮ್ಮ ಅಪ್ಪನ ಮನೆಯಲ್ಲಿ ಏಕಾದಶಿ ಹಬ್ಬದ ಪೂಜೆ ಕೂಡ ಮಾಡಿದರು, ಅದನ್ನು ಕೂಡ ಈ ಒಂದು ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ಮತ್ತು ಏನೆಲ್ಲ ಶಾಪಿಂಗ್ ಮಾಡಿದೆ ಅನ್ನೋದನ್ನು ಕೂಡ ಈ ಒಂದು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. I hope ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಫಸ್ಟಿಗೆ ನಾನು ನೋಡೋದಕ್ಕೆ ಹೋಗಿದ್ದು ಸೆರಾಮಿಕ್ ಜಾರ್ಸ್ ಎಲ್ಲನೂ. ಸೊ ತುಂಬಾ ಚೆನ್ನಾಗಿತ್ತು, ತುಂಬ ಅಫೋರ್ಡೆಬಲ್ ಪ್ರೈಸಲ್ಲೇ ಅವರು ಕೊಡ್ತಾಯಿದ್ರು. ಟೂ ಫಿಫ್ಟಿ ರುಪೀಸ್ ಪೇರ್ ಅಂತ ಹೇಳಿದ್ರು. ಆಮೇಲೆ ನನಗೆ ವರ್ತ್ ಬೈಯಿಂಗ್ ಅಂತಲೇ ಅನ್ನಿಸ್ತು, ಹಾಗಾಗಿ ಅದನ್ನು ತೊಗೊಂಡೆ. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಬಂದು ಈ ಕಲರ್ ಜಾರ್ ಅದೆಲ್ಲ ಏನಿತ್ತು ಅದನ್ನೆಲ್ಲ ಒಂದು ಸ್ವಲ್ಪ ಪ್ರೈಸ್ ಜಾಸ್ತಿನೇ ಹೇಳ್ತಿದ್ರು, ತ್ರೀ ಫಿಫ್ಟಿ ಫೋರ್ ಹಂಡ್ರೆಡ್ ಈ ರೀತಿಯಾಗಿ. ಅದನ್ನು ಅಂತೂ ಕಡಿಮೆ ಮಾಡೋದೇ ಇಲ್ಲ ಅಂತ ಹೇಳಿದ್ರು. ಸರಿ, ನನಗೆ ಮೇಯ್ನಾಗಿ ಬೇಕಾಗಿದ್ದಿದ್ದು ಇದೊಂದು ಜಾರ್ ಏನಿತ್ತು ಅದು. ಸೊ ಅದನ್ನು ಬೈ ಮಾಡಿದ್ವಿ, ಚೆನ್ನಾಗಿತ್ತು ಕ್ವಾಲಿಟಿ ವೈಸ್ ಎಲ್ಲನೂ. ಸೊ ಜಾರೆಲ್ಲ ತೊಗೊಂಡು ಹೀಗೆ ವಾಕ್ ಮಾಡಿಕೊಂಡು ಬರ್ತಾಯಿದ್ದೆ. ಸೊ ಆವಾಗ ನನಗೆ ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ತುಂಬ ಖುಷಿಯಾಗಿತ್ತು. ಆ್ಯಕ್ಚುಲಾಗಿ ಇವ್ರು ಬಂದ್ಬಿಟ್ಟು ನನ್ನ ಕಾಲೇಜ್ ಮೇಟ್. ನಾನು ಅವ್ರನ್ನ ನೋಡಿದ ತಕ್ಷಣ ಕಂಡಿಡ್ದೆ, ನೀವು ಹಿಂಗೆ ನಾನು ಓದಿದ ಕಾಲೇಜಲ್ಲೇ ಓದಿದ್ದಲ್ವಾ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಅವರು ಹೌದು ಅಂತ ಅಂದರು. ಆವಾಗ ನಾನೇ ಹೇಳಿದೆ, ನಾನು ನಿಮ್ಮನ್ನ ನೋಡಿದ್ದೆ, ಸೊ ಹಾಗಾಗಿ ಗೊತ್ತಾಯಿತು ನನಗೆ ಅಂತ. ತುಂಬ ಖುಷಿ ಆಯಿತು ಅವ್ರನ್ನ ಮೀಟ್ ಮಾಡಿ. ತುಂಬ ಚೆನ್ನಾಗಿ ಮಾತಾಡಿದ್ರು ಅವರು, ಅವ್ರ ಅಮ್ಮ ಆಮೇಲೆ ಅವ್ರ ಪಾಪು ತುಂಬ ಕ್ಯೂಟಾಗಿದ್ದರು. ಚೆನ್ನಾಗಿ ಮಾತಾಡಿಕೊಂಡು ಒಂದಷ್ಟು ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಾಗೆಯೇ ಅಲ್ಲಿ ದೇವ್ರದ್ದು ಕರ್ಗ ಕೂಡ ಹೋಯಿತು. ಸೊ ಅದನ್ನು ಕೂಡ ಹಾಗೆ ನೋಡಿಕೊಂಡೆ, ಬಟ್ ವಿಡಿಯೋ ಕ್ಲಿಪ್ಪಿಂಗ್ ಒಂದು ತೊಗೊಳಕ್ಕಾಗಲಿಲ್ಲ. ಈಗ ನಾನು ಬುದ್ಧ ಏನು ನನ್ನ ತಮ್ಮ ಹಿಂದಿನ ದಿನ ಹೇಳಿದ್ನಲ್ಲ ನನಗೆ ಇಲ್ಲಿದೆ ಅಂತ ಅಂದ್ಬಿಟ್ಟು, ಸೊ ಆ ಒಂದು ಸ್ಪಾಟಿಗೆ ಬಂದೆ. ಸೊ ಅಲ್ಲಿ ಒಂದಷ್ಟು ಬುದ್ಧ ಐಡಲ್ಸ್ ಆಗಿರ್ಬೋದು, ಅದಾದಮೇಲೆ ಈ ಕೃಷ್ಣ ಐಡಲ್ಸು ಮತ್ತು ಆನೆ ಆಗಿರ್ಬೋದು, ಒಂದಷ್ಟು ಡಿಫ್ರೆಂಟ್ ಆಗಿರೋದೆಲ್ಲ ಇತ್ತು ಫ್ರೆಂಡ್ಸ್. ನಂಗೆ ತುಂಬಾ ಇಷ್ಟ ಆಯಿತು ಅದನ್ನು ನೋಡಿ. ನನಗೆ ಮೇಯ್ನಾಗಿ ಬೇಕಾಗಿದ್ದಿದ್ದು ಬುದ್ಧ ಐಡಲ್, ಸೊ ಅದನ್ನು ತೊಗೊಂಡೆ. ಅದಾದಮೇಲೆ ಒಂದಷ್ಟು ಕೂಡ ಅದೇ ಶಾಪಲ್ಲೇ ಬೈ ಮಾಡಿದೆ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅವತ್ತಿನ ದಿನ ನಾನು ನಮ್ಮ ಅಜ್ಜಿ ಮನೆಯಲ್ಲೇ ಇದ್ಬಿಟ್ಟು ಅದಾದಮೇಲೆ ನಾನು ನಮ್ಮ ಮನೆಗೆ ಹೊರಟೆ. ಸೊ ಹಾಗೆ ಅದನ್ನು ಕೂಡ ನಾನು ನಿಮ್ಮ ಜೊತೆ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಿದ್ದೀನಿ. ಬಟ್ ಅಲ್ಲೇನು ನಾನು ಜಾಸ್ತಿ ವಿಡಿಯೋ ಕ್ಲಿಪ್ಪಿಂಗ್ ಅದೆಲ್ಲ ಏನು ತೊಗೊಳ್ಳಿಲ್ಲ. ಸೊ ಇಷ್ಟ ಅವತ್ತಿನ ದಿನ ಇದ್ದೆ, ಸ್ಟೇ ಮಾಡಿದೆ. ಮಾರನೇ ದಿನ ನಮ್ಮ ಮನೆಗೆ ವಾಪಸ್ ಬಂದೆ.
ಹಾಗೆ ನಾನು ಶಂಕರ ಮಠಗೆ ಒಂದು ನರ್ಸರಿಗೆ ಹೋಗಿದ್ದೆ. ಸೊ ಅಲ್ಲಿ ನಾನು ಎರಡು ಝೀಝಿ ಪ್ಲ್ಯಾಂಟ್ನ ತೊಗೊಂಡೆ. ನಂಗೆ ತುಂಬಾ ಇಷ್ಟ ಆಯಿತು. ಬಟ್ ಪ್ರೈಸ್ ಸ್ವಲ್ಪ ಜಾಸ್ತಿನೇ ಹೇಳಿದ್ರು. ಬಟ್ ನಮ್ಮನೆ ಹತ್ರ ಅಷ್ಟು ವಾಲ್ಯೂಮ್ ಇರುವಂತಹ ಝೀಝಿ ಪ್ಲ್ಯಾಂಟ್ ಸಿಗ್ತಾ ಇರಲಿಲ್ಲ. ಹಾಗಾಗಿ ನಾನು ಅದನ್ನು ಇಲ್ಲೇ ನೋಡಿಕೊಂಡು ಬೈ ಮಾಡಿದೆ. ಪರ್ಸ್ನಲಿ ನನಗೆ ತುಂಬಾ ಇಷ್ಟ ಆಯಿತು. ಹಾಗೆಯೇ ಅವತ್ತು ಸ್ಯಾಟರ್ಡೆ ಆಗಿದ್ದರಿಂದ ಜೀವನ್ ಆಫೀಸಿಂದ ಬೇಗನೆ ಬರ್ತಾರೆ. ಪಕ್ಕ ನನಗೆ ಅವರು ಬೆಳಗ್ಗೆ ಹೊತ್ತು ಏನೂ ತಿಂಡಿ ತಿಂದಿರಲ್ಲ ಅಂತ ಗೊತ್ತಿತ್ತು. ಸೊ ಮನೆಗೆ ಬೇಗ ಹೋಗೋಣ ಅಂತ ಅಂದ್ಕೊಂಡು ಮನೆಗೆ ಬೇಗನೂ ಕೂಡ ಬಂದೆ. ಸೊ ಇವಾಗ ನೋಡ್ಬೋದು, ಈ ಒಂದು ಬುದ್ಧ ಐಡಲ್ ಮತ್ತು ಆ ಕಡೆ ಈ ಕಡೆ ಏನಿಟ್ಟಿದ್ದೀನಿ ಆ ಪ್ಯಾರೆಟ್ ಐಡಲ್ನ ತೊಗೊಂಡೆ. ಸೊ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ಪರ್ಸ್ನಲಿ ನನಗೆ ಈ ಒಂದು ಸ್ಪೇಸಿಗೆ ಇವಾಗ ಎಷ್ಟು ಚೆನ್ನಾಗಿ ಒಂದು ಕಳೆ ಬಂತು ಅಂತ ಅನ್ನಿಸ್ತು. ಸೊ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನಾನು ಏನು ಝೀಝಿ ಪ್ಲ್ಯಾಂಟ್ನ ತೊಗೊಂಡೆ ಅಂತ ಹೇಳಿದ್ನಲ್ಲ, ಸೊ ಅದಿದೇನೆ. ಸೊ ಹೇಗಿದೆ, ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಸೊ ಸಂಜೆ ಮನೆ ಬಾಗಿಲೆಲ್ಲ ಒರೆಸ್ಬಿಟ್ಟು ಈ ರೀತಿಯಾಗಿ ರಂಗೋಲಿನ ಕೂಡ ಹಾಕಿದ್ದೆ. ಸೊ ಅಲ್ಲಿ ನಾನು ಹೇಳಿದ್ನಲ್ಲ, ನಾನು ಜಾತ್ರೆಗೆ ಹೋಗಿದ್ದೆ ಅಂತ, ಅಲ್ಲಿ ನಾನು ಈ ಎರಡು ರಂಗೋಲಿ ಪ್ಲೇಟ್ನ ಕೂಡ ತೊಗೊಂಡು ಬಂದೆ. ನಾನು ಯಾವಾಗಾದರೂ ರಂಗೋಲಿ ಹಾಕ್ತೀನಲ್ಲ, ಆವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಯಾವುದೆಲ್ಲ ಪ್ಲೇಟ್ಸ್ನ ತೊಗೊಂಡು ಬಂದೆ ಅಂತ. ಹಾಗೆಯೇ ಇಲ್ಲಿ ದೇವ್ರ ಮನೆಯಲ್ಲಿ ಕೂಡ ಅಷ್ಟೇ ಪೂಜೆ ಎಲ್ಲ ಆದಮೇಲೆ ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗೇನಂದರೆ ಮೇಯ್ನಾಗಿ ಪೂಜೆ ಮಾಡಿದಾಗ ಮನೆಯಲ್ಲಿ ಈ ರೀತಿ ದೇವ್ರನ್ನ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಸೊ ಅದರಲ್ಲೂ ಕೂಡ ನನಗೆ ಇವತ್ತು ತುಂಬ ಚೆನ್ನಾಗಿ ಹೂವು ಎಲ್ಲ ಸಿಕ್ಕಿತ್ತು. ಅದೊಂಥರ ಎಲ್ಲ ದೇವ್ರಿಗೆ ಮುಡಿಸ್ಬಿಟ್ಟು ಪೂಜೆ ಮಾಡೋದನ್ನು ನೋಡೋದಕ್ಕೆ ತುಂಬ ಖುಷಿ ಆಗ್ತಾಯಿತ್ತು. ದೇವ್ರ ಮನೆ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಲಕ್ಷಣವಾಗಿ ಕಾಣಿಸ್ತಾ ಇತ್ತು. ಸೊ ಮತ್ತೆ ನಾನು ಆ ವಾರ ಏನೂ ವ್ಲಾಗೇ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನೆಕ್ಸ್ಟ್ ವಾರ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರೋದು. ನನಗೆ ಇವಾಗ ಒಂದು ಸ್ವಲ್ಪ ಮೂಮೆಂಟ್ ಲೈಟಾಗಿ ಗೊತ್ತಾಗ್ತಾ ಇತ್ತು. ಸೊ ಹಾಗಾಗಿ ನಾನು ಅದನ್ನು ಜೀವನ್ ಹತ್ರ ಹೇಳ್ಕೊಂಡೆ. ಅಪ್ಪು ಕಿವಿ ಇಟ್ಕೊಂಡು ಕೇಳಿಸ್ಕೊತಾ ಇದ್ದ, ಅದೆಷ್ಟು ಕ್ಯೂಟ್ ಅಂತ ಅನ್ನಿಸ್ತು. ಸೊ ಹಾಗಾಗಿ ಅದೊಂದು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೆ. ಅಪ್ಪು ಅಂತೂ ತುಂಬ ಖುಷಿ ಪಡ್ತಾನೆ ಫ್ರೆಂಡ್ಸ್, ನಂಗೆ ತುಂಬಾ ಇಷ್ಟ ಆಗುತ್ತೆ ಅದನ್ನು ನೋಡೋದಕ್ಕೆ. ಸೊ ಆದಷ್ಟು ಒಂದೊಂದು ಸ್ವಲ್ಪ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಳ್ತಾ ಇರ್ತೀನಿ. ಅದಾದಮೇಲೆ ಸಂಜೆ ಅಮ್ಮನ ಮನೆಗೆ ಹೋಗಬೇಕಾಗಿತ್ತು.
ಸೊ ಇವತ್ತು ಭಾನುವಾರ, ಟೈಮ್ ಆಗಲೇ ಐದು ಗಂಟೆ ಆಗಿದೆ. ಇವಾಗ ಸಂಜೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವಾಗ ನಾನು, ಜೀವನ್ ಮತ್ತು ಅಪ್ಪು ಮೂರು ಜನ ಕೂಡ ನಮ್ಮ ಅಪ್ಪನ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಇವತ್ತು ಏಕಾದಶಿ ಪೂಜೆ ಇದೆ. ಸೊ ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಮತ್ತು ನಾನು ಅಡುಗೆ ತಿಂಡಿ ಎಲ್ಲ ಮಾಡ್ಕೊಳ್ಬೇಕಾಗಿತ್ತು, ಅದಕ್ಕೆಲ್ಲ ಯಾವುದಕ್ಕೂ ಹೋಗೋಕ್ಕಾಗಲಿಲ್ಲ. ಅದೊಂಥರ ಬೇಜಾರಾಗ್ತಿದೆ ನನಗೇನೆ. ಇವಾಗ ಬನ್ನಿ ಹೋಗೋಣ. ನನಗೂ ಬೆಳಗ್ಗೆಯಿಂದ ತಲೆ ನೋವ್ತಾಯಿತ್ತು ತುಂಬಾ. ಇವಾಗ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ಮೇಲೆ ಒಂದು ಸ್ವಲ್ಪ ಆರಾಮಾಗಿದ್ದೀನಿ ಇವಾಗ. ಇವಾಗ ಹೋಗೋಣ. ಅಲ್ಲಿ ಯಾವ ರೀತಿ ಪೂಜೆ ಎಲ್ಲ ಮಾಡ್ತಾರೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರೀದಲ್ಲೇ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಬನ್ನಿ ಇವಾಗ ಹೋಗೋಣ. ಹಾಕು ಲೈಟು, ಹೋಗೋಣ ಬಾ. ಏ ಹಂಗೆ ಮಾಡಬಾರ್ದಪ್ಪು, ಆಮೇಲೆ ಹಾಳಾಗುತ್ತೆ. ಬಾ ನಡಿ, ಚಪ್ಪಲಿ ಹಾಕೋ ನಡಿ. ನನ್ನ ಮಗನ ಒಂದು ಕ್ರಿಯೇಟಿವಿಟಿ ತೋರಿಸ್ತೀನಿ ಹಾಗೆ ನಿಮಗೆ ನೆನಪಾಯ್ತು ನೋಡಿ. ದೃಷ್ಟಿ ಬೊಂಬೆ ಮಾಡಿಟ್ಟವನೆ.
ನಿನ್ನೆ ಕಲರಿಂಗ್ ಮಾಡ್ತಾಯಿದ್ದ. ಸೊ ಕಲರಿಂಗ್ ಮಾಡೋದಕ್ಕೆ ಅಂತ ಕೊಟ್ಟಿದ್ರೆ ನೋಡಿದ್ರೆ ಈ ರೀತಿ ಎಲ್ಲ ಒಳ್ಳೆ ದೃಷ್ಟಿಗೊಂಬೆ ಮಾಡ್ದಂಗೆ ಮಾಡಿಟ್ಟಿದ್ದಾನೆ. ಅದನ್ನು ತೊಗೊಂಬಂದು ಅಲ್ಲಿ ಬೇರೆ ಹಾಕಿದ್ದಾನೆ. ಅದನ್ನು ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ಬನ್ನಿ ಇವಾಗ ಹೋಗೋಣ.
ಜೀವನ್ ಗಿಡಕ್ಕೆ ನೀರು ಹಾಕ್ತಾಯಿದ್ರು. ತುಳಸಿ ಗಿಡ ಒಂದು ಸ್ವಲ್ಪ ಯಾಕೋ ಬಾಡ್ದಂಗೆ ಆಗೋಗ್ಬಿಟ್ಟಿತ್ತು ಅಂತ ಹೋಗ್ಬಿಟ್ಟು ನೀರು ಹಾಕ್ತಾಯಿದ್ರು. ಹಾಗೆಯೇ ಇಲ್ಲಿ ಮನೆ ಒಳಗಡೆ ನಾವೇನು ಅರೇಕಾ ಪ್ಲ್ಯಾಂಟ್ ಇಟ್ಟಿದ್ದೀವಿ, ಅದು ಆರ್ಟಿಫಿಷಿಯಲ್ಲ ಅಂತ ಕೇಳ್ತಾಯಿದ್ರಿ. ಅದು ಒರಿಜಿನಲ್ ಪ್ಲ್ಯಾಂಟು, ಆರ್ಟಿಫಿಷಿಯಲ್ ಅಲ್ಲ. ಸೊ ಅದನ್ನು ಹಾಗೆ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ನಾನು ಏನಂದರೆ ವಾರಕ್ಕೊಮ್ಮೆ ನೀರು ಹಾಕ್ತೀನಿ ಅಷ್ಟೇ ಮನೆ ಒಳಗಡೆ ಇರೋ ಗಿಡಗಳಿಗೆಲ್ಲ. ಇನ್ನು ಹೊರಗಡೆ ಏನು ತುಳಸಿ ಗಿಡ ಇತ್ತು ಅದಕ್ಕೆ ಜೀವನ್ ಹಿಂದಿನ ದಿನ ನೀರು ಹಾಕಬೇಕಂತ ಅಂದ್ಕೊಂಡ್ರಂತೆ, ಬಟ್ ಆಗಲಿಲ್ಲ ಅಂತ ಅಂದ್ಬಿಟ್ಟು ಆವಾಗ ನೆನಪಾಯಿತು ಅಂತ ಹೋಗಿ ನೀರು ತೊಗೊಂಡು ಬಂದು ಪಾಟಿಗೆ ಹಾಕಿದ್ರು, ತುಳಸಿ ಪಾಟಿಗೆ. ಇನ್ನು ಇವಾಗ ಅಮ್ಮನ ಮನೆಗೆ ಬಂದ್ವಿ. ಸೊ ಅಮ್ಮನ ಮನೆಗೆ ಬಂದಾಗ ನಮ್ಮಪ್ಪ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಸೊ ನಮ್ಮಪ್ಪ ಅವ್ರ ಮನೆಯಲ್ಲಿ ಏಕಾದಶಿ ಹಬ್ಬದ ಟೈಮಲ್ಲೇ ಹಿರಿಯರಿಗೆ ಈ ರೀತಿ ಎಡೆನ ಇಡೋದು. ಸೊ ಅದಕ್ಕಾಗಿ ಇವತ್ತು ಎಲ್ಲನೂ ರೆಡಿ ಮಾಡ್ಕೊಂಡಿದ್ರು. ನಾನು ಎರಡು ದಿನಕ್ಕೆ ಮುಂಚೆ ನಮ್ಮಪ್ಪ ಹೇಳಿದರು, ಬಂದ್ಬಿಡು, ಅದೇನೆಲ್ಲ ತಿಂಡಿಗಳೆಲ್ಲ ಮಾಡ್ಕೊಳ್ಬೇಕು, ಅದನ್ನೆಲ್ಲ ಮಾಡ್ಕೊಳಕ್ಕಾಗತ್ತೆ ಅಂತ. ಬಟ್ ನನಗೇನಾಗಿತ್ತು ಅಂತಂದರೆ ಟೂ ಡೇಸಿಂದ ಸಿವಿಯರ್ ಹೆಡ್ಏಕ್ ಇತ್ತು, ಹಾಗಾಗಿ ನಾನು ಹೋಗಿರಲಿಲ್ಲ. ಆಮೇಲೆ ನನಗೆ ಅನ್ನಿಸ್ತಾ ಇತ್ತು ನಾನು ಹೋಗಬೇಕಾಗಿತ್ತು ಅಂತ ಅಂದ್ಬಿಟ್ಟು. ಅದು ಇವತ್ತು ಹೋದರೆ ನಮ್ಮಪ್ಪ ಏನಂತಾರೋ ಏನೋ ಅನ್ನೋ ಥರನೇ ಮನಸ್ಸಲ್ಲಿ ಅಂದ್ಕೊಂಡು ಬಂದೆ, ಬಟ್ ಏನೂ ಅನ್ನಲಿಲ್ಲ. ಇನ್ನು ಪೂಜೆ ಎಲ್ಲ ಮಾಡೋದಕ್ಕೆ ಪಾಪ ರೆಡಿ ಮಾಡ್ಕೊಳ್ತಾಯಿದ್ರು. ನಾನು ಒಂದು ಸ್ವಲ್ಪ ಹೊರಗಡೆ ಹೋಗಿದ್ದೆ, ಆವಾಗ ಮಳ್ಳೆ ಹೂವು ನೋಡಿದೆ, ತುಂಬ ಚೆನ್ನಾಗಿತ್ತು, ಫ್ರೆಶ್ಶಾಗಿ ಮೊಗ್ಗಿತ್ತು. ಹಾಗಾಗಿ ಅದನ್ನು ತೊಗೊಂಡು ಬಂದಿದ್ದೆ. ಒಂದು ನೂರು ಗ್ರಾಮ್ ನಲ್ವತ್ತು ರೂಪಾಯಿ ಅಂತ ಹೇಳಿದ್ರು ಅಂದ್ಬಿಟ್ಟು ಅದನ್ನು ಕುತ್ಕೊಂಡು ನನ್ನ ಪಾಡಿಗೆ ನಾನು ಕಟ್ತಾಯಿದ್ದೆ. ಜೀವನ್ಗೆ ಹೇಳಿದ್ದೆ ವಿಡಿಯೋ ಮಾಡ್ಕೊಂಡು ಕೊಡ್ರಿ ಒಂದು ಸ್ವಲ್ಪ ಅಂತ ಅಂದ್ಬಿಟ್ಟು, ಅವರು ಅದನ್ನೆಲ್ಲ ವಿಡಿಯೋ ಮಾಡ್ಕೊಂಡು ಕೊಡ್ತಾಯಿದ್ರು. ಸೊ ಇನ್ನು ಅಪ್ಪು ನೋಡ್ಬೋದು ನೀವೇ, ನಮ್ಮಪ್ಪ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರೆ ಅದು ಇದು ಏನಾದರೂ ಒಂದೊಂದು ಕೆಲಸಗಳನ್ನ ಕೊಡ್ತಾಯಿದ್ದೆ ನಮ್ಮಪ್ಪಂಗೆ. ನಮ್ಮಪ್ಪ ಸುಮ್ಮನೆ ಇರಪ್ಪ, ನಾನು ಮಾಡ್ತೀನಿ ಸುಮ್ಮನೆ ಇರಪ್ಪ ಅಂತ ಹೇಳ್ತಿದ್ರು. ಆಮೇಲೆ ಅವ್ನ ಪಾಡಿಗೆ ಅವ್ನು ಎದ್ದು ಈಚೆಗಡೆ ಹೊಟ್ಟೋಗ್ಬಿಟ್ಟ ಅವ್ನು ಆಟ ಆಡೋದಕ್ಕೆ ಅಂತ. ಇನ್ನು ನನ್ನ ತಂಗಿ, ತಂಗಿಯವ್ರ ಅತ್ತೆ ಮಾವ ಮಂಜು ಅವರು ಎಲ್ಲರೂ ಬಂದಿದ್ದರು. ಸೊ ಅವರೆಲ್ಲರೂ ಕುತ್ಕೊಂಡು ಇಲ್ಲೇ ಮಾತಾಡ್ಕೊಂಡಿದ್ರು. ಇನ್ನು ನಾನು ಅಷ್ಟೇ ನನ್ನ ಪಾಡಿಗೆ ನಾನು ಹೂವು ಕಟ್ತಾಯಿದ್ದೆ. ನಮ್ಮಮ್ಮ ಪೂಜೆಗೆ ಏನು ಸ್ನಾನ ಮಾಡಿಕೊಂಡು ರೆಡಿ ಆಗಬೇಕು, ನಮ್ಮಮ್ಮ ರೆಡಿ ಆಗ್ತಾಯಿದ್ರು. ಇನ್ನು ನನ್ನ ತಮ್ಮ ಎಲ್ಲ ಹೊರಗಡೆ ಹೋಗಿದ್ದ. ಸೊ ಈ ರೀತಿಯಾಗಿ ಇತ್ತು ಮನೆಯಲ್ಲಿ. ಸೊ ಬನ್ನಿ ಹಾಗೆ ಇವತ್ತಿನ ವ್ಲಾಗ್ನ, ಅಂದರೆ ನಮ್ಮಪ್ಪನ ಮನೆಯಲ್ಲಿ ಏಕಾದಶಿ ಹಬ್ಬದ ಪೂಜೆಗೆ ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಜಾಸ್ತಿ ಏನು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿಲ್ಲ, ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗೇ ತೊಗೊಂಡಿರೋದು ಅಲ್ಲಿ, ಅದನ್ನೇ ಶೇರ್ ಮಾಡ್ಕೊಳ್ತೀನಿ. ಇನ್ನು ನನ್ನ ತಂಗಿ ಧೂಪ ಹಾಕೋದಕ್ಕೆ ಅಂತ ಅಂದ್ಬಿಟ್ಟು ಚಿಪ್ಪು ಕಾಯಿಸಿ ರೆಡಿ ಮಾಡ್ಕೊತಾ ಇದ್ಲು. ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅಂತ ಹೋಗ್ಬಿಟ್ಟು ಸೊ ಈ ಒಂದು ಚಿಪ್ಪು ಕಾಯಿಸ್ಬಿಟ್ಟು ಅದೇನು ಧೂಪ ಹಾಕೋದಕ್ಕೆ ರೆಡಿ ಮಾಡ್ಕೋಬೇಕು ಅದನ್ನು ಮಾಡ್ಕೊಳ್ತಾಯಿದ್ಲು. ಇನ್ನು ನಮ್ಮಪ್ಪ ಎಡೆಗೆಲ್ಲ ಏನು ಇಟ್ಕೋಬೇಕು ಎಲೆಗೆ, ಸೊ ಅದನ್ನೆಲ್ಲ ಬಡಿಸಿ ರೆಡಿ ಮಾಡ್ಕೊಳ್ತಾಯಿದ್ರು.
ಈಗ ನಮ್ಮಪ್ಪ ಪೂಜೆ ಮಾಡಿದ್ದಾಯಿತು. ನಮ್ಮಪ್ಪ ಪೂಜೆ ಮಾಡಿದಾದಮೇಲೆ ಇವಾಗ ನಾನು ಪೂಜೆ ಮಾಡ್ತಾಯಿದ್ದೀನಿ. ಸೊ ಒಬ್ಬೊಬ್ಬರಾಗೆ ಎಲ್ಲರೂ ಪೂಜೆ ಮಾಡಿಬಿಟ್ಟು ಅದಾದಮೇಲೆ ಧೂಪ ಹಾಕ್ಬಿಟ್ಟು ಎಲ್ಲರೂ ಹೊರಗಡೆ ಹೋಗ್ತೀವಿ. ಆಲ್ಮೋಸ್ಟ್ ಒಂದು ಹತ್ತು ನಿಮಿಷ ಏನೋ ಹೊರಗಡೆನೇ ಕುತ್ಕೊಂಡಿರ್ತೀವಿ. ಅದಾದಮೇಲೆ ಬಾಗಿಲು ತಟ್ಬಿಟ್ಟು ಒಳಗಡೆ ಬರುವಂಥದ್ದು. ಸೊ ಈ ರೀತಿ ಒಂಥರ ಇವಾಗ ಏನು ಅಂತಂದರೆ ಈ ವರ್ಷವೇ ಯಾರೂ ನಮ್ಮ ಮನೆಯಲ್ಲಿ ಸೇರಿಲ್ಲ. ಪ್ರತಿ ವರ್ಷವೂ ಕೂಡ ಬರ್ತಾಯಿದ್ರು ಎಲ್ಲರೂ ಕೂಡ. ಬಟ್ ಈ ಸಲ ಏನಾಯಿತು ಅಂತಂದರೆ ನಮ್ಮ ಅಜ್ಜಿ ಮನೆಯಲ್ಲಿ ಬಂದು ಚೌಡೇಶ್ವರಿ ಹಬ್ಬ ಇತ್ತು. ಸೊ ಹಾಗಾಗಿ ಎಲ್ಲರೂ ಅಲ್ಲಿ ಹೋಗಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಏನಂತಂದರೆ ನಾನು, ನನ್ನ ಗಂಡ, ನನ್ನ ಮಗ, ಅದಾದಮೇಲೆ ನನ್ನ ರಾಣಿ ಮನೆಯವರು ಇಷ್ಟು ಜನ ಅಷ್ಟೇ ಬಂದಿದ್ದಿದ್ದು. ಸೊ ಈ ರೀತಿಯಾಗಿ ಇತ್ತು. ಎಲ್ಲರೂ ಕೂಡ ಪೂಜೆ ಮಾಡಿಬಿಟ್ಟು ಆಮೇಲೆ ಹೊರಗಡೆ ಹೋದ್ವಿ.
ಸೊ ಪೂಜೆ ಎಲ್ಲ ಆಯಿತು. ಹೊರಗಡೆ ಬಂದುಬಿಟ್ಟು ಬಾಗಿಲು ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವಿ. ಸೊ ಅದೇನೋ ಒಂದು ನಂಬಿಕೆ, ಅವ್ರು ಬಂದು ನಮ್ಮ ಮಾಡಿರೋ ಅಡುಗೆನೆಲ್ಲ ಟೇಸ್ಟ್ ಮಾಡಿಬಿಟ್ಟು ಹೋಗ್ತಾರೆ ಅಂತ. ಸೊ ಅದೊಂದು ನಂಬಿಕೆ ಅಲ್ವ, ಆವಾಗಿಂದನೂ ಎಲ್ಲರೂ ಫಾಲೋ ಮಾಡ್ಕೊಂಡು ಬರ್ತಾರೆ ಅದನ್ನು. ಸೊ ನಾವು ಕೂಡ ಹೀಗೆ ಬಾಗಿಲು ಹಾಕ್ಕೊಂಡು ಹೊರಗಡೆ ಬಂದು ಕುತ್ಕೊಂಡಿದ್ವಿ. ಹಾಗೆಯೇ ನನ್ನ ಮಗ ಅಂತೂ ಯಾಕೋ ಗೊತ್ತಿಲ್ಲ ಇವತ್ತು ತುಂಬ ಹಠ ಮಾಡ್ತಾಯಿದ್ದ, ಬೇಡ ಅಂದಿದ್ದೇ ಕೆಲಸ ಮಾಡ್ತಾಯಿದ್ದ. ಸೊ ನೋಡ್ಬೋದು, ಗೇಟ್ ಮೇಲೆ ಹತ್ಬಿಟ್ಟು ಬೇಡ ಅಂದ್ರೂ ಆ ಥರ ಮಾಡ್ತಾನೇ ಇದ್ದ. ಆಮೇಲೆ ಹೇಳ್ದಷ್ಟು ಹೇಳಿ ಸಾಕಾಗಿ ಆಮೇಲೆ ಸರಿ ಆಯಿತು ಅಂತ ಬಿಟ್ಬಿಟ್ಟಿದ್ವಿ. ಸರಿ ಬಿಡು ಹೆಂಗಾನ ಮಾಡ್ಕೊಂಡಿರಲಿ ಅಂತ ಅಂದ್ಬಿಟ್ಟು. ಹಂಗೂ ನಮ್ಮಪ್ಪ ಟೀ ಶರ್ಟ್ ಹಾಕ್ಬೇಡ ನೀನು, ಆ ಟೀ ಶರ್ಟ್ ಹಾಕಿರೋದಕ್ಕೆ ಸ್ಪೈಡರ್ ಮ್ಯಾನ್ ಥರನೇ ಆಡ್ತಾಯಿದ್ದಾನೆ ಇವತ್ತೆಲ್ಲನೂ ಅಂತ ಬೈತಾಯಿದ್ರು. ಸೊ ನೋಡ್ಬೋದು ತುಂಬ ತೀಟೆ ಮಾಡ್ತಾಯಿದ್ದ ಅವ್ನು, ಯಾವತ್ತೂ ಇಷ್ಟೊಂದೆಲ್ಲ ತೀಟೆ ಮಾಡ್ತಾನೇ ಇರಲಿಲ್ಲ. ಸೊ ಇವತ್ತು ಅದೇನೋ ಗೊತ್ತಿಲ್ಲ, ಇಷ್ಟು ತೀಟೆ ಕೆಲಸಗಳನ್ನ ಮಾಡ್ಕೊಂಡು ಓಡಾಡ್ತಿದ್ದ. ಆಮೇಲೆ ನಮ್ಮ ದೊಡ್ಡಪ್ಪ ದೊಡ್ಡಮ್ಮನೂ ಕೂಡ ಬಂದರು. ಸೊ ಅವ್ರು ಬಂದಮೇಲೆ ಎಲ್ಲರೂ ಹೀಗೆ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿದ್ವಿ. ಆಮೇಲೆ ನಮ್ಮಮ್ಮ ಏನೆಲ್ಲ ಅಡುಗೆ ಮಾಡಿದರು ಅಂತ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೆ. ಒಬ್ಬಟ್ಟಿನ ಅಡುಗೆ ಮಾಡಿದರು, ಬಟ್ ನಾನು ಮೇಯ್ನಾಗಿ ಒಬ್ಬಟ್ಟೆ ತಿನ್ನಲಿಲ್ಲ, ಏನೋ ಗೊತ್ತಿಲ್ಲ ತಿನ್ನಬೇಕಂತ ಅನ್ನಿಸ್ತಾ ಇರಲಿಲ್ಲ. ಆಮೇಲೆ ನಮ್ಮಮ್ಮಂಗೆ ಹೇಳಿದೆ, ನಾಳೆ ಇಲ್ಲ ಯಾವಾಗಾದರೂ ಬರ್ತೀನಿ, ಆವಾಗ ನನಗೆ ಬಿಸಿ ಒಬ್ಬಟ್ಟು ಮಾಡ್ಕೊಂಡು ಕೊಡಿ ಅಂತ. ಸೊ ಆಯಿತು ಅಂತ ಹೇಳಿದ್ರು. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ನನ್ನ ತಂಗಿ ಮತ್ತು ಅವ್ರ ಮನೆಯವರೆಲ್ಲ ಹೊರಡ್ತಾ ಇದ್ದಾರೆ. ಸೊ ಅವ್ರನ್ನ ಕೂಡ ಕಳಿಸ್ಕೊಟ್ಬಿಟ್ಟು ನಾವು ಕೂಡ ಒಂದು ಐದು ನಿಮಿಷ ಏನೋ ಇದ್ವಿ. ಅದಾದಮೇಲೆ ನಮ್ಮಮ್ಮ ಮನೆಯಲ್ಲಿ ಏನು ತಿಂಡಿ ಎಲ್ಲ ಮಾಡಿದ್ರು ಅಲ್ಲ, ಚಕ್ಲಿ ನಿಪ್ಪಟ್ಟು ಆಮೇಲೆ ಕೋಡ್ಬಳೆ ಎಲ್ಲನೂ ಕೂಡ ಒಂದು ಕವರಲ್ಲಿ ಹಾಕಿ ಕೊಟ್ಟು ಕಳಿಸಿದ್ರು. ಸೊ ಯೂಶ್ವಲಾಗಿ ಎಲ್ಲರ ಮನೆಯಲ್ಲೂ ಈ ರೀತಿಯಾಗಿ ಮಾಡ್ತಾರೆ ಅಂತ ಅಂದ್ಕೊಳ್ತೀನಿ. ಅದರಲ್ಲೂ ಕೂಡ ಈ ರೀತಿ ಏಕಾದಶಿ ಹಬ್ಬದ ಟೈಮಲ್ಲಿ, ಮಹಾಲಯ ಅಮಾವಾಸ್ಯೆ ಟೈಮಲ್ಲಿ ಅವ್ರ ಮನೆಯಲ್ಲಿ ಏನೆಲ್ಲ ತಿಂಡಿಗಳು ಮಾಡಿರ್ತಾರೆ ಅದನ್ನು ಕೊಟ್ಟು ಕಳಿಸ್ತಾರೆ. ಸೊ ನಮ್ಮಮ್ಮನೂ ಕೂಡ ಅಷ್ಟೇ, ನನ್ನ ತಂಗಿ ಅವ್ರಿಗೆ ಒಂದು ಸ್ವಲ್ಪ ಪ್ಯಾಕ್ ಮಾಡಿ ಕೊಟ್ಟರು. ಅದಾದಮೇಲೆ ನಮಗೂ ಕೂಡ ಒಂದು ಸ್ವಲ್ಪ ಪ್ಯಾಕ್ ಮಾಡಿ ಕೊಟ್ಟರು. ಇವಾಗ ಅವ್ರು ಹೊರಟ ಮೇಲೆ ನಾವು ಒಂದು ಸ್ವಲ್ಪ ಹೊತ್ತಿದ್ದು ಅದಾದಮೇಲೆ ನಾವು ಕೂಡ ಹೊರಟ್ವಿ.
ಕಮರ್ಷಿಯಲ್ ಸ್ಟ್ರೀಟಿಂದ ಮತ್ತು ಮಲ್ಲೇಶ್ವರಮಿಂದ ನಾನು ಏನೆಲ್ಲ ತೊಗೊಂಡು ಬಂದೆ ಅಂತ ಅಂದ್ಬಿಟ್ಟು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಾಗಿ ನಾನು ಬಂದು ಒಂದು ವಾರ ಆದಮೇಲೆ ವಿಡಿಯೋ ಮಾಡ್ತಾ ಇರೋವಂಥದ್ದು. ನಂಗೆ ಮಧ್ಯದಲ್ಲೆಲ್ಲ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಸೊ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ನಾನು ಏನೆಲ್ಲ ಪರ್ಚೇಸ್ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ಸೊ ಬನ್ನಿ ಒಂದೊಂದಾಗೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಸೊ ಎಲ್ಲನೂ ತುಂಬ ಅಫೋರ್ಡಬಲ್ ಪ್ರೈಸಲ್ಲೇ ನಾನು ತೊಗೊಂಡು ಬಂದಿರೋದು. ತುಂಬ ಏನು ಜಾಸ್ತಿ ಪ್ರೈಸ್ ಅಂಥದ್ದೆಲ್ಲ ಏನೂ ಇಲ್ಲ. ಸೊ ತುಂಬ ಕಡಿಮೆ ಪ್ರೈಸಲ್ಲೇ ತೊಗೊಂಡು ಬಂದಿರೋದು. ಫಸ್ಟಿಗೆ ನಾನು ನನ್ನ ಮಗನಿಗೆ ಬಂದು ಈ ಒಂದು ಟ್ರ್ಯಾಕ್ ಪ್ಯಾಂಟ್ನ ತೊಗೊಂಡು ಬಂದಿದ್ದೀನಿ. ಮೂರು ಪ್ಯಾ ಟ್ರ್ಯಾಕ್ ಪ್ಯಾಂಟ್ನ ತೊಗೊಂಡು ಬಂದೆ. ಒಂದಕ್ಕೆ ಬಂದುಬಿಟ್ಟು ಟೂ ಹಂಡ್ರೆಡ್ ರುಪೀಸ್ ಅಂತ ಹೇಳಿದ್ರು. ಸೊ ಇದು ಬಂದ್ಬಿಟ್ಟು ಮೆಟೀರಿಯಲ್ ಒಂಥರ ಜರ್ಸಿ ಟೈಪಲ್ಲಿ ಬರುತ್ತೆ. ಸೊ ಹಾಗಾಗಿ ತುಂಬ ಚೆನ್ನಾಗಿತ್ತು, ಟೂ ಹಂಡ್ರೆಡ್ ರುಪೀಸ್ ವರ್ತ್ ಅಂತ ಅನ್ನಿಸ್ತು. ಹಾಗಾಗಿ ನಾನು ನನ್ನ ಮಗನಿಗೆ ಅಂತ ಮೂರು ಟ್ರ್ಯಾಕ್ ಪ್ಯಾಂಟ್ನ ತೊಗೊಂಡು ಬಂದೆ. ಸೊ ಇದು ಇನ್ನೆರಡು ಬಂದು ವಾಶ್ಗೆ ಹಾಕಿದೆ ನಾನು ಆಲ್ರೆಡಿ. ಇನ್ನು ನೆಕ್ಸ್ಟ್ ಬಂದರೆ ಅಲ್ಲಿಂದ ನಾವು ಕಮರ್ಷಿಯಲ್ ಸ್ಟ್ರೀಟಲ್ಲೇ, ಸೊ ಅದನ್ನು ನಾನು ಕಮರ್ಷಿಯಲ್ ಸ್ಟ್ರೀಟಲ್ಲೇ ತೊಗೊಂಡಿದ್ದು. ಸೊ ಕಮರ್ಷಿಯಲ್ ಸ್ಟ್ರೀಟಲ್ಲಿ ಒಂದಷ್ಟು ಎಲ್ಲ ಶಾಪಿಂಗ್ ಮಾಡಿದಾದಮೇಲೆ ಒಂದು ಶಾಪಿಗೆ ಹೋಗಿ ಅಲ್ಲಿ ಇದನ್ನೆಲ್ಲ ಬೈ ಮಾಡಿದ್ವಿ. ಸೊ ಬನ್ನಿ ತೋರಿಸ್ತೀನಿ. ಸೊ ನನಗಂತೂ ಬ್ಲ್ಯಾಕ್ ಅಂದರೆ ತುಂಬಾ ಇಷ್ಟ. ಅದರಲ್ಲೂ ನಾನು ಯಾವಾಗಾದರೂ ಹೋಗಲಿ ಅಂದ್ಕೊಂಡೇ ಹೋಗ್ತೀನಿ, ಇವತ್ತು ಬ್ಲ್ಯಾಕ್ ಎಲ್ಲ ತೊಗೊಂಡು ಬರಬಾರ್ದು, ಬ್ಲ್ಯಾಕ್ ಡ್ರೆಸ್ಸೇ ತರಬಾರ್ದು ಅಂತ. ಬಟ್ ಹೆಂಗಾದರೂ ಆಗಿರ್ಬೋದು, ನಾನು ಕೊನೆಗೆ ಬ್ಲ್ಯಾಕ್ ಒಂದು ಸೆಲೆಕ್ಟ್ ಮಾಡಿ ಬಂದೇ ಬರ್ತೀನಿ. ಸೊ ಫಸ್ಟ್ ಅದರಲ್ಲಿ ಇವಾಗ ಕಮರ್ಷಿಯಲ್ ಸ್ಟ್ರೀಟಲ್ಲಿ ನಾನು ಒಂದು ಶಾಪಲ್ಲಿ ತೊಗೊಂಡೆ ಅಂತ ಹೇಳಿದ್ನಲ್ಲ, ಶಾಪ್ ಬಂದ್ಬಿಟ್ಟು ನೇಮೆಲ್ಲ ನೋಡ್ಕೊಳ್ಳಿಲ್ಲ ನಾನು, ಲೊಕೇಶನ್ ಒಂದು ಶೇರ್ ಮಾಡಿಕೊಂಡೆ. ಸೊ ಅದನ್ನು ನಾನು ಬೇಕಾದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಮೆಟೀರಿಯಲ್ ಕೂಡ ಅಷ್ಟೇನೆ, ಒಂಥರ ಇದು ಏನು ಹೇಳ್ತಾರೆ ನೆಟ್ಟೆಡ್ ಮೆಟೀರಿಯಲಲ್ಲಿ ಬರುತ್ತೆ. ಮತ್ತು ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು ಇದು. ಸೊ ಹಾಗಾಗಿ ಇದನ್ನು ಬೈ ಮಾಡಿದೆ. ಸೊ ಈ ರೀತಿಯಾಗಿದೆ ಬಟ್ಟೆ. ಇದು ಒಳಗಡೆ ಬಂದ್ಬಿಟ್ಟು ಈ ರೀತಿಯಾಗಿ ಕಾಣುತ್ತೆ. ಅಂದರೆ ಇದೊಂದು ಬ್ಲೂ ಕಲರ್ ಏನೋ ಓವರ್ಲಾಕ್ ಥರ ಕೊಟ್ಟಿದ್ದಾರೆ. ಸೊ ಇದು ನೋಡ್ಬೋದು, ಚೆನ್ನಾಗಿದೆ ಮಾತ್ರ. ನಾನು ಯಾವುದು ವೇರ್ ಮಾಡಿ ನೋಡಿಲ್ಲ, ಬಟ್ ಒಂದು ಸ್ವಲ್ಪ ಸೈಜ್ ಎಲ್ಲ ದೊಡ್ಡದೇ ತೊಗೊಂಡು ಬಂದಿದ್ದೀನಿ, ಅಂದರೆ ಡಬಲ್ ಎಕ್ಸ್ ಎಲ್ ಸೈಜಲ್ಲೇ. ಯಾಕೆ ಅಂತಂದರೆ ಈಗ Pregnancy ಟೈಮಲ್ಲಿ ಬೇಕಾಗತ್ತೆ, ಮತ್ತು ಈಗ ಪ್ರೆಸೆಂಟ್ ಇರೋ ಸೈಜ್ ತೊಗೊಂಡು ಬಂದರೆ ಆಮೇಲೆ ಹೆವಿ ಒಂದು ಪೀರಿಯಡ್ ಆಫ್ ಟೈಮಲ್ಲಿ ಹಾಕೊಳ್ಳೋದಕ್ಕಾಗಲ್ಲ. ಬೇಕಾದ್ರೆ ಮಗು ಎಲ್ಲ ಹುಟ್ಟಿದ ಮೇಲೆ ನಾನು ಮನೆಗೆ ಯೂಸ್ ಮಾಡ್ಬೋದು ಅಂತ ಆ ಥರ ಯೋಚನೆ ಮಾಡಿಕೊಂಡು ನಾನು ಈ ರೀತಿ ಟಾಪ್ಸ್ ಎಲ್ಲ ಬೈ ಮಾಡಿರೋವಂಥದ್ದು. ಸೊ ನಂಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಫುಲ್ ಸ್ಲೀವ್ ಬರುತ್ತೆ ಇದು, ಈ ಒಂದು ಟಾಪ್. ಜೀನ್ಸ್ ಮೇಲೆಲ್ಲ ಹಾಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಬಟ್ ಈ ಟೈಮಲ್ಲಿ ಜೀನ್ಸ್ ಹಾಕೊಳ್ಳಲ್ಲ, ಯಾವುದಾದ್ರೂ ಟ್ರೌಸರ್ಸ್ ಈ ಥರದ್ದೆಲ್ಲ ಯೂಸ್ ಮಾಡ್ಬೋದು ಅಂತ ಅದನ್ನು ತೊಗೊಂಡೆ. ಸೊ ನೆಕ್ಸ್ಟ್ ಬಂದು ಈ ಒಂದು ಪೀಚ್ ಕಲರ್ ಟಾಪ್. ಸೊ ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ, ಮೆಟೀರಿಯಲ್ ಎಲ್ಲನೂ ಕೂಡ ನಂಗೆ ತುಂಬಾ ಇಷ್ಟ ಆಯಿತು. ಇದನ್ನು ವೇರ್ ಮಾಡಿ ನೋಡಿದಾಗ ನಂಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಹಾಗಾಗಿ ಇದನ್ನು ಒಂದು ಬೈ ಮಾಡಿದೆ. ಸೊ ಇಲ್ಲಿ ಫ್ರಂಟ್ ಬಂದು ಈ ರೀತಿ ಬಟನ್ಸ್ ಬಂದಿದೆ, ಈ ರೀತಿ ಚೆನ್ನಾಗಿದೆ. ಒಂಥರ ಮೆಟೀರಿಯಲ್ ಕೂಡ ಅಷ್ಟೇ ಒಂಥರ ತುಂಬ ಸಾಫ್ಟ್ ಸಾಫ್ಟಾಗಿ ಚೆನ್ನಾಗಿದೆ. ಸೊ ಹಾಗಾಗಿ ಇದನ್ನು ಕೂಡ ಬೈ ಮಾಡಿದ್ದು. ಸೊ ಈ ಒಂದು ಟಾಪ್ ಕೂಡ ಅಷ್ಟೇ ಹಂಡ್ರೆಡ್ ರುಪೀಸ್, ಮತ್ತು ಇದು ಕೂಡ ಅಷ್ಟೇ ಹಂಡ್ರೆಡ್ ರುಪೀಸ್. ನಿಜವಾಗ್ಲೂ ಹಂಡ್ರೆಡ್ ರುಪೀಸ್ಗೆ ನನಗೆ ಟಾಪ್ ಸಿಕ್ತಲ್ಲ ಅನ್ನೋದೇ ಒಂದು ಖುಷಿ. ಸೊ ನೆಕ್ಸ್ಟ್ ಬಂದರೆ ಈ ಒಂದು ಸ್ವೆಟ್ ಟಿ ಶರ್ಟ್ನ ತೊಗೊಂಡಿದ್ದೀನಿ. ಸೊ ಇದು ಕೂಡ ಅಷ್ಟೇ ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ. ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಸೊ ಕಲರ್ ಕಾಂಬಿನೇಷನ್ ನೋಡ್ಬೋದು, ಒಂಥರ ಲೈಟ್ ಗ್ರೀನ್ ಕಲರಲ್ಲಿ ಬರುತ್ತೆ. ನನಗೆ ತುಂಬಾ ಇಷ್ಟ ಆಯಿತು. ಸೊ ಇದನ್ನು ಒಂದು ಬೈ ಮಾಡಿದೆ, ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ಸೊ ಇದು ಕೂಡ ಅಷ್ಟೇ ಡಬಲ್ ಎಕ್ಸ್ ಎಲ್ ಸೈಜಲ್ಲೇ ತೊಗೊಂಡಿದ್ದೀನಿ ನಾನು. ಸೊ ನಂಗೆ ತುಂಬಾ ಇಷ್ಟ ಆಯಿತು. ಆ್ಯಕ್ಚುಲಾಗಿ ನನ್ನ ಗಂಡನ ಹತ್ರ ಸೇಮ್ ಟಿ ಶರ್ಟ್ ಇದೆ. ಸೊ ಅವರಿಗೆ ಯಾವಾಗಾದರೂ ಮ್ಯಾಚಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು, ಅಂದರೆ ಅವ್ರು ಹಾಕೊಂಡಾಗ ನಾನು ಕೂಡ ಅದನ್ನು ವೇರ್ ಮಾಡೋಣ, same T shirt same colour ಇರುತ್ತೆ ಅಂತ ಅಂದ್ಬಿಟ್ಟು ನಾನು ಇದನ್ನು ತೊಗೊಂಡಿದ್ದು. ಸೊ ನನಗೆ ತುಂಬಾ ಇಷ್ಟ ಆಯಿತು ಇದನ್ನು ಕೂಡ. ಇದು ಟೂ ಹಂಡ್ರೆಡ್ ರುಪೀಸ್. ನೆಕ್ಸ್ಟ್ ಬಂದರೆ ಈ ಒಂದು ಟಿ ಶರ್ಟ್ನ ತೊಗೊಂಡೆ. ಸೊ ಇದು ಕೂಡ ಅಷ್ಟೇ, ಇದು ಸ್ವೆಟ್ ಟಿ ಶರ್ಟ್ ಬರುತ್ತೆ. ಸೊ ಈ ರೀತಿಯಾಗಿ ಬರುತ್ತೆ. ಬಟ್ಟೆ ಅಂತೂ ಸಖತ್ತಾಗಿದೆ ಅಂತ ಹೇಳ್ಬೋದು. ತುಂಬ ಸಾಫ್ಟ್ ಸಾಫ್ಟಾಗಿ ಒಂಥರ ಚೆನ್ನಾಗಿದೆ. ಸೊ ಇದು ಅಷ್ಟೇ ನಂಗೆ ತುಂಬಾ ಇಷ್ಟ ಆಯಿತು. ಇದು ಫುಲ್ ಸ್ಲೀವ್ ಬರುತ್ತೆ. ಸೊ ಕೆಳಗಡೆ ಸ್ಲೀವ್ ಹತ್ರ ಈ ರೀತಿಯಾಗಿ ಒಂಥರ ಬೆಲ್ ಸ್ಲೀವ್ ಥರ ಕೊಟ್ಟಿದ್ದಾರೆ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ನನಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಸೊ ಇಟ್ಕೊಂಡು ನೋಡಿದಾಗ ಈಗ, ಹಾಗಾಗಿ ಇದನ್ನು ಬೈ ಮಾಡಿದ್ದು. ಸೊ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದಕ್ಕೂ ಕೂಡ ಅಷ್ಟೇ ನಾನು ಕೊಟ್ಟಿದ್ದು two hundred rupees. So two hundred ರುಪೀಸ್ಗೆ ನಿಜ ವರ್ತ್ ಅಂತಲೇ ಅನ್ನಿಸ್ತು ನನಗೆ. ಆಮೇಲೆ ನಾವು ನೆಕ್ಸ್ಟು ಅಲ್ಲೇ ಸ್ಟ್ರೀಟ್ ಶಾಪಿಂಗಲ್ಲಿ ಈ ಒಂದು ನೈಟ್ ಡ್ರೆಸ್ನ ಬೈ ಮಾಡಿದೆ. ಸೊ ಈ ಟೈಮಲ್ಲಿ ನಿಜ ಒಂದು ಸ್ವಲ್ಪ ಸೈಜ್ ಯಾವಾಗಲೂ ದೊಡ್ಡದೇ ತೊಗೋಬೇಕು. ಆಮೇಲೆ ಏನಂದರೆ ಹೊಟ್ಟೆ ಹತ್ರ ಆಗೋದಿಲ್ಲ. ಸೊ ಹಾಗಾಗಿ ನಾನು ಈ ಸಲ ಏನು ನೈಟ್ ವೇರ್ನ ಬೈ ಮಾಡಿದೆ, ಸೊ ಅದೊಂದು ಸ್ವಲ್ಪ ದೊಡ್ಡ ಸೈಜಲ್ಲೇ ತೊಗೊಂಡೆ. ಸೊ ಈ ಒಂದು ನೈಟ್ ವೇರ್ ಇದನ್ನು ನಾನು ಡಬಲ್ ಎಕ್ಸ್ ಎಲ್ ಸೈಜಲ್ಲಿ ಬೈ ಮಾಡಿದ್ದೀನಿ. ಸೊ ಕಲರ್ ಬಂದ್ಬಿಟ್ಟು ಈ ರೀತಿಯಾಗಿ ಇದೆ. ಹತ್ರದಿಂದ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಗ್ರೇ ಮೇಲೆ ಒಂಥರ ಪಿಂಕ್ ಫ್ಲವರ್ಸಲ್ಲಿ ಪ್ರಿಂಟೆಡ್ ಕೊಟ್ಟಿದ್ದಾರೆ. ಸೊ ಪ್ರಿಂಟೆಡ್ ಅಂತ ಅಂದರೆ ಏನಂತ ಹೇಳ್ತಾರೆ, ಕಲರ್ ಉಜ್ಜಿದ್ರೆಲ್ಲ ಹೋಗುತ್ತೆ ಆ ಥರದ್ದೆಲ್ಲ ಏನಿಲ್ಲ, ಕಲರೆಲ್ಲ ಹೋಗುತ್ತೆ ಅನ್ನೋ ಥರ. ಸೊ ಚೆನ್ನಾಗಿದೆ, ಮೆಟೀರಿಯಲ್ ಕೂಡ ಅಷ್ಟೇ ತುಂಬ ಸಾಫ್ಟಾಗಿದೆ. ನನಗೆ ಮೇಯ್ನಾಗಿ ನೈಟ್ ವೇರ್ ಈ ರೀತಿಯಾಗಿ ಇದ್ದರೆ ತುಂಬ ಕಂಫರ್ಟಬಲ್ ಅಂತ ಅನಿಸುತ್ತೆ. ಸೊ ಹಾಗಾಗಿ ಇದನ್ನು ಬೈ ಮಾಡಿದೆ. ಇದು ಬಂದ್ಬಿಟ್ಟು ತ್ರೀ ಫೋರ್ ಸ್ಲೀವ್ಸಲ್ಲಿ, ಸಾರಿ ತ್ರೀ ಫೋರ್ತ್ ಲೆಂತಲ್ಲಿ ಬರುತ್ತೆ. ಸೊ ಚೆನ್ನಾಗಿದೆ, ಸ್ಲೀವ್ ಕೂಡ ಅಷ್ಟೇ ಒಂದು ಸ್ವಲ್ಪ ಎಲ್ಲ ಆರಾಮಾಗೇ ಇರಬೇಕು ನನಗೆ, ಹಾಗಾಗಿ ಈ ರೀತಿ ನೋಡಿಕೊಂಡು ಬೈ ಮಾಡಿದೆ. ಸೊ ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸೊ ನೆಕ್ಸ್ಟ್ ಸೇಮ್ ಶಾಪಲ್ಲೇ ನಾವು ಈ ಒಂದು ನೈಟ್ ವೇರ್ನ ಕೂಡ ಬೈ ಮಾಡಿದೆ. ಸೊ ಇದಂತೂ ನಂಗೆ ಕಲರ್ ತುಂಬಾ ಇಷ್ಟ ಆಯಿತು, ಪಿಂಕ್ ಕಲರಲ್ಲಿ ತೊಗೊಂಡಿರುವಂಥದ್ದು. ಸೊ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ತುಂಬಾ ಇಷ್ಟ ಆಯಿತು ನನಗಂತೂ ಈ ಕಲರ್. ಒಂದು ಸ್ವಲ್ಪ ದೊಡ್ಡ ಸೈಜಲ್ಲೇ ತೊಗೊಂಡಿದ್ದೀನಿ. ಸೊ ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ಮೆಟೀರಿಯಲು. Then ಅಲ್ಲಿಂದ ನಾವು ನೆಕ್ಸ್ಟ್ ಡೇ ಮಲ್ಲೇಶ್ವರಂಗೆ ಹೋಗಿದ್ವಿ. ಸೊ ಮಲ್ಲೇಶ್ವರಂಗೆ ಹೋದಾಗ ನಾವು ವೆಂಕಟೇಶ್ವರ ಟೆಕ್ಸ್ಟೈಲ್ಸಲ್ಲಿ ಹೋಗಿ ಶಾಪಿಂಗ್ ಮಾಡಿದ್ದಿದ್ದು. ಬಟ್ ಸ್ಟ್ರೀಟ್ ಶಾಪಿಂಗ್ ಆ ಥರದ್ದೆಲ್ಲ ಏನೂ ಮಾಡಿಲ್ಲ. ಸೊ ವೆಂಕಟೇಶ್ವರದಲ್ಲಿ ನಾನು ಬೈ ಮಾಡಿದ್ದಿದ್ದು ಫಸ್ಟಿಗೆ ಬಂದು ಈ ಒಂದು ಪುಲ್ಲೋವರ್. ಸೊ ನನಗೆ ಮೇನಾಗಿ ಬೇಕಾಗಿತ್ತು, ಹಾಗಾಗಿ ಇದನ್ನು ಒಂದು ಬೈ ಮಾಡಿದೆ. ಸೊ ಇದಕ್ಕೆ ನಾವು ಕೊಟ್ಟಿದ್ದಿದ್ದು three ninety nine rupees. So ಚೆನ್ನಾಗಿದೆ, ಬಟ್ಟೆ ಅಂತೂ ಸಖತ್ತಾಗಿದೆ ಅಂತ ಹೇಳ್ಬೋದು. ಏನೋ ಒಂಥರ ಈ ರಫ್ ರಫ್ ಆಗಿ ಬರುತ್ತೆ ಮತ್ತು ಕಲರ್ ಹೋಗುತ್ತೆ ಆ ಥರದ್ದೆಲ್ಲ ಏನಿಲ್ಲ. ಇದಂತೂ ನಾನು ಆಲ್ರೆಡಿ ಯೂಸ್ ಮಾಡಿ ವಾಶ್ ಮಾಡಿ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು. ಸೊ ತುಂಬಾ ಚೆನ್ನಾಗಿದೆ. ಸ್ಲೀವ್ ಹತ್ರ ಈ ಥರ ಎಲಾಸ್ಟಿಕ್ಕಲ್ಲಿ ಬರುತ್ತೆ. ಸೊ ಒಂಥರ ಏನೋ ಕಂಫರ್ಟಬಲ್ ಆಗಿದೆ ಅಂತ ಅನ್ನಿಸ್ತು ನನಗೆ. ಮತ್ತು ಇದಕ್ಕೆ ಮೇಯ್ನಾಗಿ ಪಾಕೆಟ್ ಬರೋಲ್ಲ. ಮತ್ತು ನನಗೇನು ಗೊತ್ತಾ, ಈ ಪುಲೋವರ್ ಹಾಕೊಂಡಾಗ ಪಾಕೆಟ್ ಇದೆ ಅಂತ ಫೀಲ್ ಆಗಿ ಹಿಂಗೆ ಕೈ ಹಾಕೊತಾನೆ ಇರ್ತೀನಿ. ಬಟ್ ಇದರೊಳಗೆ ಪಾಕೆಟ್ ಇಲ್ದಿರೋ ಕಾರಣ ಅದೊಂದು ಡಿಸ್ಅಡ್ವಾಂಟೇಜ್ ಅಂತ ಅನ್ನಿಸ್ತು. ಅದು ಬಿಟ್ಟರೆ ಏನಿಲ್ಲ, ನಂಗೆ ತುಂಬಾ ಇಷ್ಟ ಆಯಿತು. ನನಗೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಆಮೇಲೆ ನೀವು ನೋಡಿರ್ತೀರ, ಮೋಸ್ಟ್ ಆಫ್ ಆಲ್ ಡ್ರೆಸ್ಸಸ್ಸಲ್ಲಿ ನಾನು ಜಾಸ್ತಿ ಪಿಂಕೇ ತೊಗೊಂಡಿದ್ದೀನಿ ಈ ಸಲ. ಸೊ ನೆಕ್ಸ್ಟ್ ವೆಂಕಟೇಶ್ವರನಲ್ಲೇ ಬೈ ಮಾಡಿರೋದು.
ಸೊ ಇದೊಂದು ಟಾಪ್. ಸೊ ಇದು ಬಂದ್ಬಿಟ್ಟು ತ್ರೀ ಫೋರ್ತ್ ಲೆಂತಲ್ಲಿ ಬರುತ್ತೆ, ಈ ರೀತಿಯಾಗಿ ಜಾರ್ಜೆಟ್ ಮೆಟೀರಿಯಲಲ್ಲಿ ಬರುತ್ತೆ. ಸೊ ಈ ರೀತಿ ಇಲ್ಲಿ ನೋಡ್ಬೋದು. ಸೊ ಪ್ರಿಂಟ್ಸ್ ಎಲ್ಲ ಬಂದ್ಬಿಟ್ಟು ಫ್ಲೋರಲ್ ಪ್ರಿಂಟಲ್ಲಿ ಬರುತ್ತೆ ಈ ರೀತಿಯಾಗಿ. ಮತ್ತು ತ್ರೀ ಫೋರ್ತ್ ಸ್ಲೀವ್ ಬರುತ್ತೆ ಈ ರೀತಿ. ಸೊ ಸ್ಲೀವ್ ಕೂಡ ಅಷ್ಟೇ ಒಂಥರ ಚೆನ್ನಾಗಿದೆ ಅಂತ ಹೇಳ್ಬೋದು. ಇಲ್ಲಿ ಬಟನ್ ಎಲ್ಲ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಲುಕ್ ವೈಸ್ ಕೂಡ ಅಷ್ಟೇ ಹಾಕೊಂಡಾಗ ನಂಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಇದೊಂದನ್ನು ವೇರ್ ಮಾಡಿ ನಾನು ಮನೆಗೆ ಬಂದಮೇಲೆ ನೋಡಿದ್ದು. ಸೊ ನಂಗೆ ತುಂಬಾ ಇಷ್ಟ ಆಯಿತು, ಚೆನ್ನಾಗಿದೆ. ಮತ್ತು ಒಳಗಡೆ ಬಂದು ಈ ರೀತಿ ಲೈನಿಂಗ್ ಕೂಡ ಕೊಟ್ಟಿದ್ದಾರೆ. ಸೊ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಇದನ್ನು ತೊಗೊಂಡೆ. ಇದಕ್ಕೆ ಬಂದುಬಿಟ್ಟು ನಾನು ಪೇ ಮಾಡಿದ್ದು ತ್ರೀ ನೈಂಟಿ ನೈನ್ ರುಪೀಸ್ ನೋಡ್ಬೋದು. ತ್ರೀ ನೈಂಟಿ ನೈನ್ ರುಪೀಸ್ನ ಪೇ ಮಾಡಿದೆ. ಬಟ್ಟೆ ಮಾತ್ರ ಸಖತ್ತಾಗಿದೆ ಫ್ರೆಂಡ್ಸ್. ನೀವೇನಾದರೂ ವೆಂಕಟೇಶ್ವರ ಟೆಕ್ಸ್ಟೈಲ್ಸಲ್ಲಿ ಬೈ ಮಾಡ್ತೀರಾ ಅಂತಂದರೆ ನಿಜ ಬೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಬಟ್ಟೆಗಳು ಅಂತ ಹೇಳ್ಬೋದು ಅಲ್ಲಿ. ಸೊ ಇದು ನಾನು ಟಾಪ್ ತೊಗೊಂಡಿದ್ದು. ನೆಕ್ಸ್ಟ್ ಬಂದರೆ ಈ ಒಂದು ಕುರ್ತಾನ ತೊಗೊಂಡೆ. ಸೊ ಇದು ಅಷ್ಟೇ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಬಟ್ಟೆ ಬಂದುಬಿಟ್ಟು ಇದು ಕಾಟನ್ ಬರುತ್ತೆ, ಹಾಗೆಯೇ ಒಂಥರ ತ್ರೀ ಫೋರ್ತ್ ಲೆಂತಲ್ಲಿ ಬರುತ್ತೆ ಈ ಒಂದು ಟಾಪ್. ತುಂಬಾ ಚೆನ್ನಾಗಿದೆ. ಸ್ಲೈ ಸೈಡ್ ಬಂದು ಸ್ಲಿಟ್ ಬರುತ್ತೆ ಈ ರೀತಿಯಾಗಿ, ಪಾಕೆಟ್ ಕೂಡ ಬರುತ್ತೆ. ಆಮೇಲೆ ಈ ರೀತಿಯಾಗಿದೆ. ವೇರ್ ಮಾಡಿದಾಗ ಕಾಲರ್ ಕಾಲರ್ ಥರ ಬರುತ್ತೆ, ಅಂದರೆ ಚೈನೀಸ್ ಕಾಲರ್ ಡ್ರೆಸ್ ಇದು ಒಂಥರ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಇದಕ್ಕೆ ನಾನು ಪೇ ಮಾಡಿದ್ದು one ninety nine rupees. So ನಿಜ ಒನ್ ನೈಂಟಿ ನೈನ್ ರುಪೀಸಿಗೆ ಆ್ಯಕ್ಚುಲಾಗಿ ಈ ಬಟ್ಟೆ ನಿಜ ವರ್ತ್ ಬೈಯಿಂಗ್ ಅಂತ ಹೇಳ್ಬೋದು. ಸೊ ನೋಡ್ಬೋದು, ಒನ್ ನೈಂಟಿ ನೈನ್ ರುಪೀಸ್ ನಿಜ ತುಂಬ ಚೆನ್ನಾಗಿದೆ. ಇದನ್ನು ನಾನು ಬಂದು ಎಕ್ಸೆಲಲ್ಲಿ ಬೈ ಮಾಡಿ, ಸಾರಿ ಡಬಲ್ ಎಕ್ಸೆಲಲ್ಲೇ ಬೈ ಮಾಡಿದ್ದೀನಿ. ಎಕ್ಸೆಲ್ ಎಕ್ಸೆಲ್ ಅಂತ ಹೇಳಿ ಬರೀ ಎಕ್ಸೆಲ್ ಅಂತಲೇ ಬರುತ್ತೆ. ಡಬಲ್ ಎಕ್ಸೆಲಲ್ಲಿ ಈ ಒಂದು ಟಾಪ್ನ ತೊಗೊಂಡೆ. ಸೊ ನೆಕ್ಸ್ಟ್ ಬಂದರೆ ಅಪ್ಪುಗೆ ಅಂತ ತೊಗೊಂಡಿತ್ತು. ಸೊ ಅಪ್ಪುಗೂ ಕೂಡ ಅಷ್ಟೇ ಒಂದಷ್ಟು ಬಟ್ಟೆಗಳನ್ನ ತೊಗೊಂಡೆ ಅಲ್ಲಿ. ಸೊ ಈ ಒಂದು ಟೀ ಶರ್ಟ್ನ ಬೈ ಮಾಡಿದೆ. ಸೊ ಇದಕ್ಕೆ ಬಂದು ಟ್ಯಾಗ್ ಎಲ್ಲ ಬಿದ್ದೋಗ್ಬಿಟ್ಟಿದೆ. ಇದು ಒನ್ ಫಾರ್ಟಿ ನೈನ್ ರುಪೀಸ್ ಏನೋ ಅಂದ್ಕೊತೀನಿ. ಸೊ ಚೆನ್ನಾಗಿದೆ ಬಟ್ಟೆ ಮಾತ್ರ, ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿದೆ. ಅದಾದಮೇಲೆ ಇಲ್ಲೇ ಒಂದು ಟೀ ಶರ್ಟ್ ಇಟ್ಟಿದ್ದೆ ಅವನು. ಅವ್ನಿಗೆ ಯಾವಾಗಲೂ ಸ್ಪೈಡರ್ ಮ್ಯಾನ್ ಸ್ಪೈಡರ್ ಮ್ಯಾನ್ ಅಂತ ಇಷ್ಟಪಡ್ತಾ ಇರ್ತಾನೆ. ಸೊ ಅವನಿಗೋಸ್ಕರ ಈ ಒಂದು ಟೀ ಶರ್ಟ್ನ ತೊಗೊಂಡಿದ್ದು. ಸೊ ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ಮೆಟೀರಿಯಲ್ ಎಲ್ಲನೂ. ಅವನಂತೂ ತುಂಬ ಇಷ್ಟಪಟ್ಟ ಅಪ್ಪು. ಸೊ ನನಗೂ ಕೂಡ ತುಂಬ ಖುಷಿ ಆಯಿತು ಅವನು ಖುಷಿಪಟ್ಟಿದ್ದು ನೋಡಿ. ನನಗೆ ಈ ಒಂದು ಟೀ ಶರ್ಟ್ ಕೂಡ ಬೈ ಮಾಡಿದ್ದು. ಇದು ಬಂದು ಒನ್ ಫಾರ್ಟಿ ನೈನೇ ಅಂದ್ಕೊತೀನಿ. Then ಅದಾದಮೇಲೆ ಈ ಒಂದು ಪುಲ್ಲೋವರ್ನ ತೊಗೊಂಡೆ ಅಪ್ಪುಗೆ ಅಂತ ಅಂದ್ಬಿಟ್ಟು. ಸೊ ಇದಕ್ಕೆ ನಾನು ಪೇ ಮಾಡಿದ್ದು ಬಂದು ಒನ್ ನೈಂಟಿ ನೈನ್ ರುಪೀಸ್. ನಿಜ ಒನ್ ನೈಂಟಿ ನೈನ್ ರುಪೀಸ್ಗೆ ಈ ಒಂದು ಪುಲ್ಲೋವರ್ ವರ್ತ್ ಬೈಯಿಂಗ್ ಅಂತ ಅನ್ನಿಸ್ತು. ಬಟ್ಟೆ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಸೊ ಬೇಕಾಗತ್ತೆ ಅವನಿಗೆ ಅಂತ ಅಂದ್ಬಿಟ್ಟು ಈ ಒಂದು ಪುಲ್ಲೋವರ್ನ ತೊಗೊಂಡೆ. ಸೊ ನೆಕ್ಸ್ಟ್ ಬಂದರೆ ಈ ಒಂದು ಟೀ ಶರ್ಟ್ನ ತೊಗೊಂಡೆ. ಸೊ ಈ ಒಂದು ಟೀ ಶರ್ಟ್ ಮಾತ್ರ ನಿಜವಾಗ್ಲೂ ಎಷ್ಟು ಕಡಿಮೆ ಅಂತ ಅಂದರೆ ಅಷ್ಟು ಕಡಿಮೆ ಪ್ರೈಸಲ್ಲಿ ಸಿಕ್ಕಿದ್ದು. ನಿಜ ನೀವು ನಂಬಲ್ಲ, ಫಾರ್ಟಿ ನೈನ್ ರುಪೀಸಿಗೆ ತೊಗೊಂಡು ಬಂದಿದ್ದೀನಿ. ನಾನು ನಿಜವಾಗ್ಲೂ ಇಷ್ಟು ಕಡಿಮೆ ಪ್ರೈಸಲ್ಲಿ ಫಸ್ಟ್ ಟೈಮ್ ಒಂದು ಟೀ ಶರ್ಟ್ನ ತೊಗೊಂಡಿದ್ದೀನಿ ಅಂತ ಅಂದರೆ ಅದು ಇದೇ ಟೀ ಶರ್ಟು. ಸೊ ನಂಗೆ ತುಂಬಾ ಇಷ್ಟ ಆಯಿತು. ಬ್ಲ್ಯಾಕ್ ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ, ನನಗಂತೂ ಮನೆಗೆ ಹಾಕೊಳ್ಳೋಕ್ಕೆ ಬೇಕಾಗುತ್ತೆ ಅಂತ ಅಂದ್ಕೊಂಡು ಈ ಒಂದು ಟೀ ಶರ್ಟ್ನ ತೊಗೊಂಡಿದ್ದು. ಸೊ ಚೆನ್ನಾಗಿದೆ ಫ್ರೆಂಡ್ಸ್ ಇದೊಂದು ಟೀ ಶರ್ಟ್. ಅದಾದಮೇಲೆ ಒಂದು ಸ್ಟ್ರಗ್ನ ತೊಗೊಂಡಿದ್ದೆ. ಸೊ ಒಂದು ಸ್ಟ್ರಗ್ ಬಂದುಬಿಟ್ಟು ನಾನು ವಾಶ್ಗೆ ಹಾಕಿದ್ದೀನಿ. ನೆಕ್ಸ್ಟ್ ಯಾವಾಗಾದರೂ ವೇರ್ ಮಾಡಿದಾಗ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಅದಾದಮೇಲೆ ವೆಂಕಟೇಶ್ವರ ಟೆಕ್ಸ್ಟೈಲ್ಸಲ್ಲೇ ಈ ಒಂದು ಟೀ ಶರ್ಟ್ನ ಕೂಡ ತೊಗೊಂಡಿದ್ದು ಅಪ್ಪುಗೆ ಅಂತ. ಸೊ ಮನೆಗೆಲ್ಲ ಯೂಸ್ ಮಾಡೋದಕ್ಕೆ ಅವನಿಗೆ ಚೆನ್ನಾಗಿರುತ್ತೆ, ಮತ್ತು ಮೆಟೀರಿಯಲ್ ಕೂಡ ಅಷ್ಟೇ ತುಂಬ ಸಾಫ್ಟ್ ಇದೆ, ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಒಂದು ಮೂರು ಟೀ ಶರ್ಟ್ ತೊಗೊಂಡೆ ಅಪ್ಪುಗೆ ಅಂತ. ಆಮೇಲೆ ಒಂದು ಪುಲೋವರ್ ತೊಗೊಂಡೆ. ಆಮೇಲೆ ಕಮರ್ಷಿಯಲ್ಗೆ ಹೋದಾಗ ಅವನಿಗೆ ಟ್ರ್ಯಾಕ್ ಪ್ಯಾಂಟ್ ಬೇಕಾಗಿತ್ತು ಮನೆಗೆ ಯೂಸ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು. ಸೊ ಅವ್ನಿಗೆ ಒಂದು ಮೂರು ಟ್ರ್ಯಾಕ್ ಪ್ಯಾಂಟ್ನ ತೊಗೊಂಡೆ. ಅದು ಕೂಡ ಅಷ್ಟೇ ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಅಪ್ಪು ಅಂತೂ ಅವತ್ತು ತೊಗೊಂಡು ಬಂದಾಗಿಂದ ದಿನ ಅದೇ ಮೂರು ಪ್ಯಾಂಟು ವಾಶ್ ಮಾಡಿ ಹಾಕ್ತೀನಿ, ಮತ್ತೆ ನೆಕ್ಸ್ಟು ವಾಶ್ ಮಾಡಿ ಹಾಕಿದ್ಮೇಲೆ ಮತ್ತೆ ಅದೇ ಪ್ಯಾಂಟ್ನ ಎತ್ಕೊತಾನೆ. ಸೊ ಚೆನ್ನಾಗಿದೆ ಅಂತಲೇ ಅನ್ನಿಸ್ತು. ಮಕ್ಕಳು ಯೂಶ್ವಲಾಗಿ ಆ ಥರ ಜರ್ಸಿ ಪ್ಯಾಂಟ್ಸ್ ಎಲ್ಲ ಕೊಟ್ಬಿಟ್ರೆ ಅವ್ರು ಆಟ ಆಡೋದಕ್ಕೂ ಆ ಕೊಳೆ ಮಾಡ್ಕೊಳ್ಳೋದಕ್ಕೂ ನಾವು ವಾಶ್ ಮಾಡೋದಕ್ಕೂ ಎಲ್ಲದಕ್ಕೂ ಪರ್ಫೆಕ್ಟಾಗಿರುತ್ತೆ ಅಂತ ಅನ್ನಿಸ್ತು. ಸೊ ನನಗೆ ಇಷ್ಟು ಬಟ್ಟೆಗಳು ತೊಗೊಂಡು ಬಂದೆ. ಸೊ ಇಷ್ಟ ಫ್ರೆಂಡ್ಸ್. ಅದಾದಮೇಲೆ ಒಂದಷ್ಟು ಇನ್ನರ್ ವೇರ್ ಎಲ್ಲ ನೋಡಿದೆ. ನನಗೆ ಏನು ಅಂತಂದರೆ ಅಲ್ಲಿ ಪ್ರೈಸು ಎಲ್ಲ ಚೆನ್ನಾಗಿದೆ ಅಂತ ಅನ್ನಿಸ್ತು. ಅದಾದಮೇಲೆ ಶೈ ಅವೇದು, ಕ್ಲೋವಿಯಾ ಬ್ರ್ಯಾಂಡ್ದು, ಆಮೇಲೆ ಇನ್ನೊಂದು ಯಾವುದು ಜಿವಾಮೆದು. ಸೊ ಇಷ್ಟು ಬ್ರ್ಯಾಂಡ್ಗಳದ್ದು ಇನ್ನರ್ ವೇರ್ ಎಲ್ಲ ತುಂಬ ಕಡಿಮೆ ಪ್ರೈಸ್ಗೆ ಅಲ್ಲಿ ಹಾಕಿದ್ರು. If in case ನೀವೇನಾದರೂ ನೋಡ್ತೀರಾ ಅಂತ ಅಂದರೆ ಹೋಗಿ ಒಂದ್ಸಲಿ ನೋಡಿ. ಒನ್ ನೈಂಟಿ ನೈನ್ಗೆ, ಟೂ ಫಾರ್ಟಿ ನೈನ್ ರುಪೀಸಿಗೆಲ್ಲ ತುಂಬ ಚೆನ್ನಾಗಿರೋ ಇನ್ನರ್ ವೇರ್ ಎಲ್ಲ ಹಾಕಿದ್ರು. If in case ನಿಮಗೆ ಯಾರಿಗಾದ್ರೂ ತೊಗೊಳ್ಬೇಕು ಅನ್ನೋ ಥರ ಇರುತ್ತೆ ಅಲ್ವಾ, ಲೈಕ್ ಬ್ರ್ಯಾಂಡೆಡ್ ಯಾವುದಾದ್ರು, ಸೊ ಹಾಗಾಗಿ ಅಲ್ಲಿ ಹೋಗಿ ನೀವು ಒಂದ್ಸಲಿ ನೋಡ್ಬೋದು. ಸೊ ಹಾಗಾಗಿ ನಿಮ್ಮ ಜೊತೆ ಒಂದು ಇನ್ಫಾರ್ಮೇಷನ್ನ ಶೇರ್ ಮಾಡಿಕೊಂಡೆ. ಸೊ ಇಷ್ಟೇ ಫ್ರೆಂಡ್ಸ್, ಒಂದಿಷ್ಟು ಬಟ್ಟೆಗಳನ್ನ ನಾನು ತೊಗೊಂಡು ಬಂದಿದ್ದೆ ಕಮರ್ಷಿಯಲಲ್ಲಿ ಮತ್ತು ಮಲ್ಲೇಶ್ವರಮಲ್ಲಿ. ಏನೆಲ್ಲ ತೊಗೊಂಬಂದೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ನೀವು ಕೂಡ ಹೋಗಿ ಬೈ ಮಾಡ್ಬೋದು. ವೆಂಕಟೇಶ್ವರ ಟೆಕ್ಸ್ಟೈಲ್ಸಲ್ಲಂತೂ ಬಟ್ಟೆ ಸಖತ್ತಾಗಿರುತ್ತೆ, ಅಲ್ಲಿ ಹೋಗಿ ಬೈ ಮಾಡಿ. ಕಮರ್ಷಿಯಲಲ್ಲಿ ನಾನು ಆದರೆ ಲೊಕೇಶನ್ ಶೇರ್ ಮಾಡ್ತೀನಿ. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ಹೋಗಿ ಬೈ ಮಾಡ್ಬೋದು. ಸೊ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಅದು ಲೊಕೇಶನ್ ಲಿಂಕ್ನ ಕೂಡ ಕೊಟ್ಟಿರ್ತೀನಿ, ಓಕೆನಾ? ಸೊ ಇಷ್ಟ ಫ್ರೆಂಡ್ಸ್, ಶೇರ್ ಮಾಡ್ಕೊಂಡಿದ್ದೀನಿ ನಿಮ್ಮ ಜೊತೆ ಬಟ್ಟೆಗಳನ್ನೆಲ್ಲ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಈ ಒಂದು ವಿಡಿಯೋ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.